ನಮಸ್ಕಾರ ಎಲ್ರಿಗೂ, welcome back to my YouTube channel. Anusha ಅನ್ನೋರು ಒಬ್ಬರು ಬಾಬಿನಿಗೆ ದಾರ ಹೇಗೆ ಫಿಲ್ ಮಾಡೋದು ಅಂದ್ಬಿಟ್ಟು ಕೇಳಿದ್ರು, ಹಾಗೆ ರಫಿಂಗ್ ಮಾಡೋದು ಹೇಗೆ ಒಂದು ವಿಡಿಯೋ ಮಾಡಿ ಅಂತೇಳಿ ಕೇಳಿದ್ರು ನಮ್ಮ subscriber. ಖುಷಿಯಿಂದ ನಾನು ಮಾಡಿ ತೋರಿಸ್ತಾ ಇದ್ದೀನಿ, ಬನ್ನಿ ಹೇಗೆ ಅಂತ ನೋಡೋಣ. ನೋಡಿ, ಈ ಥರ ನಾವೇ ಸ್ವಲ್ಪ ಫಸ್ಟಿಗೆ ಕೈನಲ್ಲಿ ಈ ಥರ ಸುತ್ಕೋಬೇಕು. ಒಂದು ಸ್ವಲ್ಪ ಈ ಥರ ಸುತ್ಕೊಂಡ್ಬಿಟ್ಟು ಮಿಷಿನಲ್ಲೇ ಈ ಥರ ಒಂದು ವೀಲ್ ಕೊಟ್ಟಿರ್ತಾರೆ ಚಿಕ್ಕದು. ಈ ವೀಲಲ್ಲೇ ನಾವು ಹಾಕ್ಬಿಟ್ಟು ಸುತ್ತಬೋದು. ಬಟ್ ಇದು ನಂದು ಯಾಕೋ ಬರ್ತಾ ಇಲ್ಲ, ಇದು ಸ್ವಲ್ಪ ಹಾಳಾಗಿದೆ. ಅದಕ್ಕೆ ನಾ ಏನು ಮಾಡ್ತೀನಿ ಗೊತ್ತಾ, ಈ ಥರ ರಾಟಿ ತೊಗೊಂಡಾಗೆ ಈ ಥರ ಒಂದು ಬಾಕ್ಸ್ ಕೊಟ್ಟಿರ್ತಾರಲ್ಲ, ಅದರಲ್ಲೇ ಈ ಸ್ಟೂಲ್ಸಲ್ಲೇ ಈ ಥರ ಒಂದು ಚಿಕ್ಕದು ಕೊಟ್ಟಿರ್ತಾರೆ, ಈ ಸ್ಕ್ರೂ ಡ್ರೈವರ್ ಟೈಪು. ಅದನ್ನೇ ಯೂಸ್ ಮಾಡ್ಕೊಂಡು ಸುತ್ತೋದು ತೋರಿಸ್ತೀನಿ ಬನ್ನಿ. ಈ ಥರ ವೀಲ್ ಕೊಟ್ಟಿರ್ತಾರಲ್ಲ, ಚಿಕ್ಕದೊಂದು ವೀಲು, ಅಂದರೆ ನಾವು ಹಾಗೆ ತುಳ್ದಾಗೆ ಅದೂ ತಿರುಗುತ್ತೆ ಈ ಥರ. ಸೊ ಅದರಲ್ಲಿ ನೀವು ಈ ಥರ ಸಿಕ್ಸ್ಬಿಟ್ಟು ಸ್ವಲ್ಪ ಇಲ್ಲೊಂದು ನಟ್ ಕೊಟ್ಟಿರ್ತಾರೆ, ಅದನ್ನ ಸ್ವಲ್ಪ ಟೈಟ್ ಮಾಡ್ಕೊಳ್ಳಿ. ಆಮೇಲೆ ಟೈಟ್ ಮಾಡಿದ ನಂತರ ಈ ದಾರನ ಬಿಗಿ ಹಿಡಿದ್ಬಿಟ್ಟು, ಈ ದಾರನ ಸ್ವಲ್ಪ ಬಿಗಿ ಹಿಡಿಬೇಕು ಟೈಟಾಗಿ, ನೀಟಾಗಿ. ಬರ್ತಿಲ್ಲ ಕಾಣೋದು. ನಾರ್ಮಲ್ ಮಷೀನಲ್ಲಾದರೆ ಇಲ್ಲೊಂದು ಮಳೆ ಕೊಟ್ಟಿರ್ತಾರೆ ಹಿಂಗೆ ಸಿಕ್ಸೋಕ್ಕೆ, ಬಟ್ ಇದರಲ್ಲಿ ಇಲ್ಲ. ಇಲ್ಲೇ ನಾನು ಸಿಕ್ಸ್ಕೊತಿದ್ದೀನಿ ನೋಡ್ರಿ. ಈ ಥರ ಇವೆರಡರಲ್ಲಿ ಎಲ್ಲಾದರೂ ಸಿಕ್ಸ್ಕೋಬೋದು, ಅಥವಾ ಬಾಯಿನಲ್ಲಿ ಕೂಡ ಇಟ್ಕೋಬೋದು, ಅಥವಾ ಕೆಳಗೆ ಕೂಡ ಬಿಟ್ಬಿಡ್ಬೋದು. ಅದನ್ನು ಈ ಥರ ಮಾಡಿಕೊಂಡು ಈ ಹ್ಯಾಂಡ್ಲ್, ಇದು ಕ್ಯಾಂಡ್ಲ್ ಅಂತಾರೆ, ಈ ಹ್ಯಾಂಡ್ಲಿಗೆ ಸ್ವಲ್ಪ ಈ ಕಡೆ ಬಾ ಸಾಕ್ಷಿ, ಈ ಕಡೆ ಬಾ. ಈ ಹ್ಯಾಂಡ್ಲಿಗೆ ಈ ಥರ ಟೈಟ್ ಹಿಡಿಬೇಕು ಇದನ್ನು. ನೋಡಿ, ಅದು ಎಲ್ಲಿ ಕೂರುತ್ತೋ ಚೆಕ್ ಮಾಡಿ. ಅಲ್ಲಿ ಕೂತಿ ಮೇಲೆ ಸ್ವಲ್ಪ ಟೈಟಾಗಿ ಈ ಥರ ಈಸಿ ಸ್ವಲ್ಪ ಪ್ರೆಸ್ ಮಾಡಿ ಅಷ್ಟೇ. ನೀವು ನೋಡಿ, ಒತ್ತಿ ಟೈಟಾಗಿ ಹಿಡೀರಿ ಸ್ವಲ್ಪ, ಅದು ಎಲ್ಲಿ ಕೂರುತ್ತೆ ನೋಡಲ್ಲಿ ನೀಟಾಗಿ ಸುತ್ತಬೇಕು. ದಾರನ ಲೂಸ್ ಬಿಡಬಾರ್ದು, ಲೂಸ್ ಬಿಟ್ಟರೆ ಅದು ಗಂಟು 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 ಬಂದ್ಬಿಡುತ್ತೆ. ನೋಡಿ, ಈ ಥರ ದಾರ ಟೈಟಾಗಿ ಇಟ್ಕೊಂಡು ಸುತ್ತಿ. 1-2 ಮಿನಿಟ್ಸೂ ಆಗಲ್ಲ, ಫುಲ್ ಬಾಬಿನ್ ಫುಲ್ ಆಗೋಗುತ್ತೆ. ನೋಡಿ ಈ ಥರ ನೋಡಿ, ಫುಲ್ ಆಗೇ ಬಿಡ್ತು ನೋಡಿ, ಈಸಿ. ನೋಡಿ, ಇದು ಇನ್ನೊಂದು ಮೆಥಡು ಏನಂದರೆ, ಡಬಲ್ ಟೇಪ್ ಸಿಗುತ್ತಲ್ಲ, ಈ ಬಲೂನೆಲ್ಲ ಅಂಟ್ರಿಸೋಕ್ಕೆಲ್ಲ ಡೆಕೋರೇಷನಿಗೆ ತಂದಿರ್ತೀರಲ್ಲ, ಆ ಥರ ಡಬಲ್ ಟೇಪ್ ಇದು. ಆ ಟೇಪ್ನ ಇದಕ್ಕೆ ಈ ಹ್ಯಾಂಡಲ್ಲಿ ಇರುತ್ತಲ್ಲ ಅಲ್ಲಿಗೆ ಅಂಟಿಸ್ಬಿಟ್ಟು, ಈ ನಿಮ್ಮ ಬಾಬಿನ ಸ್ವಲ್ಪ ದಾರ ಸುತ್ತಬಿಟ್ಟು ಇಲ್ಲ ಅದಕ್ಕೆ ಅಂಟಿಸ್ಬಿಡಿ ಅದನ್ನು ಕೂಡ. ಆಮೇಲೆ ಮಾಮೂಲಿ ಈ ದಾರನ ಸ್ವಲ್ಪ ಟೈಟ್ ಹಿಡೀರಿ, ಲೂಸ್ ಬಿಟ್ಟರೆ ಇಲ್ಲಿ ಗಂಟು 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 ಗಂಟಾದರೆ ನಿಮಗೆ ಹೊಲ್ಗೆನೂ ಕೆಟ್ಟೋಗುತ್ತೆ. ಸೊ ಸ್ವಲ್ಪ ಇದನ್ನ ಟೈಟ್ ಹಿಡ್ದಿರಿ ಈ ದಾರ ಮಾತ್ರ. ಮಾಮೂಲಿ ಇದನ್ನ ತುಳಿಯಂಗೆ ತುಳೀರಿ ನೀವು. ಇವಾಗ ನೆಕ್ಸ್ಟು ನೋಡಿ, ಈ ಥರ ಫಿಲ್ ಆಗುತ್ತೆ.
ನೋಡಿ ಇಲ್ಲಿ ಇದು ಕೆಳಗಡೆ ಇದೆ ದಾರ. ಆವಾಗಲೇ ಈ ಇದಕ್ಕೆ ನಾವು ಹ್ಯಾಂಡ್ಲಿಗೆ ಹಿಡಿದ್ಬಿಟ್ಟು ಸುತ್ತಿದ್ವಲ್ಲ, ಅದರಲ್ಲಿ ದಾರ ಈ ಥರ ಮೇಲ್ ಬಂದಿತ್ತು, ಹಿಂಗೆ ಈ ಥರ ಮೇಲ್ ಬರ್ತಾ ಇತ್ತು. ಬಟ್ ಇದ್ರಲ್ಲಿ ಏನಾಗುತ್ತೆ, ಈ ಥರ ಸುತ್ಕೊಳ್ಳುತ್ತೆ ದಾರ, ಕೆಳಗಡೆ ಸುತ್ತುತ್ತೆ. ನೀವು ಸುತ್ತುವಾಗ ದಾರನ ಸ್ವಲ್ಪ ಹೀಗೆ ಹೀಗೆ ಮಾಡ್ತಾ ಇರಿ, ಇಲ್ಲಾಂದರೆ ಅದು ಒಂದೇ ಕಡೆ ಸುತ್ಕೊಂಡ್ಬಿಡುತ್ತೆ. ಆ ಕಡೆ ಈ ಕಡೆ ಲೆಫ್ಟ್ ರೈಟ್ ಸೈಡು ಫುಲ್ ಎಲ್ಲ ಫುಲ್ ಆಗೋ ಥರ ಮಾಡಿ ಅಷ್ಟೆ. ತಳಿ. ಈಗ ಸುತ್ತಿರೋ ಬಾಬಿನ ಹಾಕುವಾಗ ನೀವು ಈ ಥರ ಹಾಕಬೇಡಿ, ಅದು ತಿರುಗುವಾಗ ಈ ಥರ ತಿರುಗಬಾರ್ದು. ನೋಡಿ ಇಲ್ಲಿ ಇದನ್ನು ಸುತ್ತಿರ್ತೀವಲ್ಲ, ಇದನ್ನು ಬಂದ್ಬಿಟ್ಟು ಈ ಥರ ಇಡಿ, ಈ ಥರ ಇಟ್ಟು ಆಮೇಲೆ ಇಲ್ಲಿ ನೋಡಿ ಇಲ್ಲಿ ಈ ಥರ ಇದ್ರೊಳಗಡೆ ಸೇರಿಸ್ಬೇಕು. ನೋಡಿ ಈ ಥರ ಬಂತು. ಇದು ತಿರುಗ್ಬೇಕಾದ್ರೆ ಯಾವ ಥರ ತಿರುಗಬೇಕು ಗೊತ್ತಾ? ನೀವು ಹಾಕಿದಾಗ ಈ ಥರ ನೋಡಿ, ಈ ಥರ ತಿರುಗಬೇಕು. ಹಿಂಗೇನೆ ತಿರುಗಬೇಕಿದು, ಹಿಂಗೆ ತಿರುಗಬಾರ್ದು, ಇದು ರಿವರ್ಸ್ ಆಗಿ ಈ ಥರ ತಿರುಗಬಾರ್ದು, ಈ ಥರನೇ ತಿರುಗಬೇಕು ಇದು. ನೋಡಿ ರಫಿಂಗ್ ಮಾಡೋದು ಹೇಗೆ ಅಂತೇಳ್ಬಿಟ್ಟು ಕೇಳಿದ್ರಿ. ಈ ಫೂಟ್ದು ಒಂದು ಇಲ್ಲಿ ಹಿಂದಗಡೆ ಎತ್ತೋದು ಮತ್ತು ಇಳಿಸೋದು ಒಂದು ಹ್ಯಾಂಡಲ್ ಇರುತ್ತೆ ಅದ್ರದ್ದು, ಫೂಟ್ದದು, ಫೂಟಿಗಷ್ಟೇ. ಫೂಟ್ ಹಿಂಗಂದರೆ ಇದು ಫೂಟ್ ಸ್ವಲ್ಪ ಮೇಲಕ್ಕೆ ಹೋಗುತ್ತೆ, ಇಳಿಸಿದ್ರೆ ಫೂಟು ಬಿಗಿ ಬಟ್ಟೆ ಮೇಲೆ ಕೂರುತ್ತಲ್ವಾ. ಈಗ ನೋಡಿ ಏನಂದರೆ ಈ ಬಟ್ಟೆ ಇರುತ್ತಲ್ಲ, ರನ್ ಮಾಡ್ತಾ ಮಾಡ್ತಾನೆ ಜಸ್ಟ್ ಬಟ್ಟೆನ ಹಿಂದೆ ಮುಂದೆ ಮಾಡಬೇಕು, ಆದರೆ ಪೂರ್ತಿ ಎತ್ತಿರಬಾರ್ದು ಇದನ್ನು ಹ್ಯಾಂಡಲ್ಲು, ಆವಾಗ ಅದು ರಫ್ ಆಗುತ್ತೆ ಹೊಲಿಗೆ. ನೋಡಿ ಎಷ್ಟು ಈಸಿ, ತೋರಿಸ್ತೀನಿ ಒಂದು ನಿಮಿಷ. ಈ ಥರ ಅಷ್ಟೇ ರಫ್ ಆಗುತ್ತೆ. ಏನಂದರೆ ಈ ಫೂಟ್ನ ಪೂರ್ತಿ ಎತ್ಬಿಡ್ಬೇಡಿ, ಸ್ವಲ್ಪ ಎತ್ತಿ ಬಟ್ಟೆ ಕ್ಲಾತ್ ಇರುತ್ತಲ್ಲ, ಕ್ಲಾತ್ನ ಹಿಂದೆ ಮುಂದೆ ಮಾಡಿ. ಇನ್ನೊಂದು ಸತಿ ತೋರಿಸ್ತೀನಿ ನೋಡಿ. ಹಿಂದ್ಗಡೆ ಹ್ಯಾಂಡಲ್ನ ಸ್ವಲ್ಪ ಎತ್ತಿ, ಪೂರ್ತಿ ಎತ್ತೋದು ಬೇಡ, ಸ್ವಲ್ಪ ಎತ್ತೋದು ಇಳಿಸೋದು ಮಾಡಿ ಬಟ್ಟೆನ ಹಿಂದೆ ಮುಂದೆ ಮಾಡ್ಕೋಬೇಕು ನಾವು. ಬಟ್ಟೆ ನೋಡಿ ಇಲ್ಲಿ ಬಟ್ಟೆ ಹಿಂದೆ ಮುಂದೆ ಮಾಡಿದರೆ ಬರುತ್ತೆ ನೋಡಿ ಈ ಥರ. ಈ ಎಕ್ಸ್ಟ್ರಾ ದಾರ ಬಂದರೆ ಈ ಥರ ಸ್ವಲ್ಪ ಕಟ್ ಮಾಡ್ಕೊಂಬಿಡಿ ಅಷ್ಟೇ, ಈ ಥರ ರಫ್ ಆಗುತ್ತೆ. ಅದ್ರ ಜೊತೆಗೆ ಆಯಿಲಿಂಗ್ ಮಾಡೋದು ಕೂಡ ತೋರಿಸ್ತೀನಿ ನಿಮಗೆ. ರಾಟಿ ತಗೊಂಡಾಗ ಅವ್ರು ತೋರಿಸಿರ್ತಾರೆ, ಬರೀ ಈ ಹೋಲ್ ಅಷ್ಟನ್ನೇ ತೋರಿಸಿರ್ತಾರೆ, ಇಲ್ಲಷ್ಟೇ ಆಯಿಲ್ ಹಾಕಿ ಎರಡೆರಡು ಹನಿ ಅಂತೇಳಿ. ಬಟ್ ನನಗೆ ನಮ್ಮ ಮ್ಯಾಮ್ ಹೇಳ್ಕೊಟ್ಟಿರೋದು ಏನಂದರೆ, ತೋರಿಸ್ತೀನಿ ಬನ್ನಿ ಏನಂತೇಳಿ. ನೋಡಿ ಇಲ್ಲೆಲ್ಲ ಆಯಿಲ್ ಹಾಕೋದ್ರ ಜೊತೆಗೆ, ಇಲ್ಲೆಲ್ಲ ಹಾಕೋದ್ರ ಜೊತೆಗೆ ನೋಡಿ ಇಲ್ಲೆಲ್ಲ ಹಾಕ್ತೀವಲ್ಲ, ಎರಡೆರಡನೆ ನಾಲ್ಕನೇ ಎಷ್ಟಾದರೂ ಹಾಕ್ಕೊಳ್ಳಿ, ಆಯಿಲ್ ಏನು ಎಷ್ಟು ಹಾಕಿದ್ರು ಮಷಿನ್ ಚೆನ್ನಾಗಿ ಬರುತ್ತೆ ಅಂತ ಹೇಳಿದ್ದಾರೆ ನಮ್ಮ ಮ್ಯಾಮು. ಬನ್ನಿ ಇಲ್ಲಿ ಈ ಥರ ಒಂದು ಸ್ಕ್ರೂ ಡ್ರೈವರ್ ಕೊಟ್ಟಿರ್ತಾರೆ, ಇಲ್ಲೊಂದು ನಟ್ ಕೊಟ್ಟಿರ್ತಾರಲ್ಲ, ಅದನ್ನು ಸ್ವಲ್ಪ ಈ ಥರ ಲೂಸ್ ಮಾಡ್ಕೊಳ್ಳಿ. ಸ್ಕ್ರೂ ಡ್ರೈವರ್ ತೊಗೊಂಡ್ಬಿಟ್ಟು ಲೂಸ್ ಆಗುತ್ತದು, ತೆಗಿಯಕ್ಕೆ ಬರುತ್ತೆ. ಈ ಥರ ತೆಗೆದ್ಬಿಟ್ಟು ಅಲ್ಲೂ ಆಯಿಲಿಂಗ್ ಮಾಡ್ಕೋಬೇಕು. ನೋಡಿ, ಇಲ್ಲೆಲ್ಲ ಸ್ವಲ್ಪ ಆಯಿಲ್ ಹಾಕ್ಕೊಳ್ಬೇಕು. ಈ ಥರ ನೀಟಾಗಿ ಎಲ್ಲೆಲ್ಲಿ ನಟ್ಟೆಲ್ಲ ಇದಾವಲ್ಲ ಅಲ್ಲೆಲ್ಲ ಆಯಿಲ್ ಹಾಕ್ಕೊಂಬಿಡಿ. ಈ ಥರ ಆಯಿಲ್ ಹಾಕಿದಷ್ಟು ಮಿಷಿನ್ ಚೆನ್ನಾಗಿ ಬರ್ತವಂತೆ ಬಾಳಿಕೆ. ಅದಕ್ಕೆ ನನಗೂ ಗೊತ್ತಿರಲಿಲ್ಲ, ಮ್ಯಾಮ್ ಇವತ್ತು ನಂಗೆ ಹೇಳ್ಕೊಟ್ಟಿದ್ದೀನಿ, ನಾನು ಬಂದು ಮಾಡ್ತಾಯಿದ್ದೆ, ಹಾಗೆ ಅದನ್ನು ವೀಡಿಯೋ ಮಾಡಿಬಿಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಈ ಥರ ಎಲ್ಲ ನೀಟಾಗಿ ಆಯಿಲಿಂಗ್ ಮಾಡ್ಕೊಳ್ಳಿ. ಹಾಕಿದ್ದಾದಮೇಲೆ ಮತ್ತೆ ಅದನ್ನು ಟೈಟ್ ಮಾಡ್ಕೊಂಬಿಡಿ ಅವಾಗೇ. ಈ ಥರ ಜಸ್ಟ್ ಟೈಟ್ ಮಾಡಿದರೆ ಟೈಟಾಗಿ ಹೋಗುತ್ತೆ. ನೋಡಿ, ಇಲ್ಲೂ ಕೂಡ ಆಯಿಲ್ ಮಾಡಬೇಕಂತೆ. ಆ್ಯಕ್ಚುಲಿ ಗೊತ್ತಿರಲ್ಲ ನಮಗೂ, ನನಗೂ ಇಷ್ಟು ದಿವಸ ಗೊತ್ತಿರಲಿಲ್ಲ ಅದು ಎಲ್ಲೆಲ್ಲ ಆಯಿಲ್ ಮಾಡ್ಬೇಕನ್ನೋದು. ನನಗೆ ಇವತ್ತು ಮ್ಯಾಮ್ ಹೇಳ್ಕೊಟ್ಟ ಮೇಲೆ ನನಗೂ ಗೊತ್ತಾಗಿರೋದು. ಇಲ್ಲೂ ಕೂಡ ಆಯಿಲ್ ಹಾಕಬೇಕು. ಮತ್ತು ನೋಡಿ, ಈ ಥರ ಎತ್ಬಿಟ್ಟು ಅಲ್ಲೇ ಈ ಥರ ತೆಗ್ದ್ಬಿಟ್ಟು ಮಿಷಿನ್ನ ಇಲ್ಲೆಲ್ಲ ಆಯಿಲ್ ಹಾಕಬೇಕು. ಇದು ಈಸಿ ಆಗುತ್ತೆ ತಿರ್ಗೋಕ್ಕೆ. ಆಮೇಲೆ ಇಲ್ಲೆಲ್ಲ ಆಯಿಲ್ ಹಾಕಿ ಫುಲ್ಲು ಈ ಥರ ನೋಡಿ, ಇಲ್ಲೆಲ್ಲೆಲ್ಲ ಆಯಿಲ್ ಅವಶ್ಯಕತೆ ಇದೆ ಅನಿಸುತ್ತೆ ಅಂಥ ಕಡೆಗೆಲ್ಲ ಆಯಿಲ್ ಹಾಕ್ಕೊಂಬಿಡಿ. ಆಯಿಲ್ ಹಾಕೋದ್ರಿಂದ ಮಿಷಿನ್ ಬಾಳಿಕೆ ಚೆನ್ನಾಗಿ ಬರುತ್ತಂತೆ. ಅಂಗಡಿಯವರು ಇದನ್ನೇ ಹೇಳಿರೋದಿಲ್ಲ ಆ್ಯಕ್ಚುಲಿ. ಈ ಥರ ಎಲ್ಲ ಫುಲ್ ಆಯಿಲ್ ಹಾಕ್ಕೊಂಬಿಡಿ. ಇಲ್ಲೆಲ್ಲ ಆಯಿಲ್ ಹಾಕ್ಕೊಂಬಿಟ್ಟು ಮತ್ತೆ ಅದು ಹೆಂಗಿತ್ತಲ್ಲ ಅಲ್ಲೇ ಇಟ್ಬಿಡಿ. ಮತ್ತು ಇದಿರುತ್ತಲ್ಲ, ಇದು ಕೂಡ ಟೈಟ್ ಬರ್ತಿರುತ್ತೆ ಕೆಲವೊಬ್ರದ್ದು. ನೋಡಿ, ಇದಕ್ಕೂ ಆಯಿಲ್ ಹಾಕೋದಿರುತ್ತೆ. ಇಲ್ಲಿದೆಲ್ಲ ಇಲ್ಲಿ ಆಯಿಲ್ ಹಾಕಬೇಕು. ಈ ನಟ್ಟಿರೋ ಕಡೆಗಲ್ಲ, ಈ ಥರ ಅಲ್ಲ, ಇಲ್ಲಿ ಜಸ್ಟ್ ಒಂದು ವಾಷರ್ ಥರನೂ ಅನಿಸ್ತಿರುತ್ತೆ ನಿಮ್ಗೆ ಇದು ನೋಡೋಕ್ಕೆ. ಇಲ್ಲಿ ಹಾಕಬೇಕು, ಮತ್ತು ಇಲ್ಲೂ ಹಾಕಬೇಕು. ಮತ್ತು ನೋಡಿ ಇಲ್ಲಿ ಕೂಡ, ಇಲ್ಲೂ ಒಂಥರ ವಾಷರ್ ಇದೆ ಅದ್ರೊಳಗೆ ಅನ್ನೋ ಥರ ಕಾಣಿಸ್ತಿರುತ್ತೆ. ಅಲ್ಲೂ ಈ ಥರದ್ದು ಉಪಯೋಗಿಸ್ಕೊಂಡ್ಬಿಟ್ಟು ಆಯಿಲ್ ಬಿಡಿ. ಮತ್ತು ಇಲ್ಲೂ ಕೂಡ ಆಯಿಲಿಂಗ್ ಮಾಡಿ ಎರಡು ಕಡೆ ಈ ಥರ ನಟ್ಟಿರೋ ಕಡೆ ಬಿಟ್ಬಿಟ್ಟು ಹಾಕಿ ಅಷ್ಟೆ. ಈ ಮಿಷಿನೆಲ್ಲ ತಕ್ಕೊಂಡು ಹಾಕೋದಿಕ್ಕೆ ಗೊತ್ತಾಗಲಿಲ್ಲ ಅಂದ್ರೂ ಪರವಾಗಿಲ್ಲ, ಅಟ್ಲೀಸ್ಟ್ ಈ ಓಲನ್ನೇ ಸ್ವಲ್ಪ ಜಾಸ್ತಿ ಜಾಸ್ತಿ ಆಯಿಲ್ ಹಾಕ್ಬಿಡಿ ಅಷ್ಟೇ. ಅದು ಎಲ್ಲ ಕಡೆಗೂ ಅದೇ ಸ್ಪ್ರೆಡ್ ಆಗುತ್ತೆ, ಓಕೆನಾ?